ಅರಸನಕೇರಿಯಲ್ಲಿ ಖನಿಜ ನಿಕ್ಷೇಪ ಸರ್ವೆ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾದಿಂದ ಈ ಒಂದು ಸರ್ವೆಯನ್ನ ನಡೆಸಲಾಗಿದೆ. ಕೊಪ್ಪಳ ತಾಲೂಕಿನ ಅರಸನಕೇರಿ ಗ್ರಾಮದಲ್ಲಿ ನಡೆದಿರುವಂತಹ ಸರ್ವೆ ಇದು. ಬೆಳಗ್ಗೆಯಿಂದ ಭೂವಿಜ್ಞಾನಿಗಳು ಇಲ್ಲಿ ಸರ್ವೆಯನ್ನ ಮಾಡಿದ್ರು. ಇನ್ನು ಭೂವಿಜ್ಞಾನಿಗಳ ಸರ್ವೆ ಕಾರ್ಯಕ್ಕೆ ಇತ್ತ ಗ್ರಾಮಸ್ಥರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಕೊಪ್ಪಳ ತಾಲೂಕಿನ ಅರಸನಕೇರಿ ಗ್ರಾಮದಲ್ಲಿ ಭೂವಿಜ್ಞಾನಿಗಳು ಸರ್ವೆಯನ್ನ ನಡೆಸಿದ್ದು, ಈ ಒಂದು ಸರ್ವೆಗೆ ಗ್ರಾಮಸ್ಥರ ವಿರೋಧ ಕೂಡ ವ್ಯಕ್ತವಾಗಿದೆ. ಅಣುಸ್ಥಾವರಕ್ಕೆ ಸಂಬಂಧಿಸಿದಂತೆ ಸರ್ವೆಯನ್ನ ಮಾಡಲಾಗ್ತಾ ಇದೆ ಅಂತ ಇಲ್ಲಿ ಗ್ರಾಮಸ್ಥರು ಭಾವಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸರ್ವೆಗೆ ಅಡ್ಡಿ ಕೂಡ ಪಡಿಸಿದ್ದಾರೆ. ಇನ್ನು ಸರ್ವೆಗೆ ಬಂದಿದ್ದಂತಹ ಭೂವಿಜ್ಞಾನಿಗಳು ಹಾಗೂ ತಾಲೂಕು ಭೂವಿಜ್ಞಾನಿಯನ್ನ ಗ್ರಾಮಸ್ಥರು ತಡೆ ಹಿಡಿದಿದ್ರು. ಅದಾದ ಮೇಲೆ ಸರ್ವೆಯ ಕುರಿತು ತಾಲೂಕು ಭೂವಿಜ್ಞಾನಿ ಸ್ಪಷ್ಟೀಕರಣವನ್ನ ನೀಡ್ತಾರೆ. ಇನ್ನು ಸದ್ಯ ನಡೀತಾ ಇರುವ ಸರ್ವೆ ಖನಿಜ ನಿಕ್ಷೇಪಗಳ ಕುರಿತು ಅಣುಸ್ಥಾವರಕ್ಕೂ ಸದ್ಯ ನಡೀತಾ ಇರುವ ಸರ್ವೆಗೂ ಯಾವುದೇ ಸಂಬಂಧ ಇಲ್ಲ ಅಂತ ಲಿಖಿತ ರೂಪದಲ್ಲಿ ಗ್ರಾಮಸ್ಥರಿಗೆ ತಾಲೂಕು ಭೂವಿಜ್ಞಾನಿ ಸನಿತ್ ಪತ್ರವನ್ನ ನೀಡ್ತಾರೆ. ತದನಂತರ ಗ್ರಾಮಸ್ಥರು ಸಮಾಧಾನಗೊಳ್ತಾರೆ. ತಾಲೂಕು ವಿಜ್ಞಾನಿ ಪತ್ರ ನೀಡಿದ ಬಳಿಕ ಸಮಾಧಾನಗೊಂಡ ಗ್ರಾಮಸ್ಥರು ಅದಾದ ಮೇಲೆ ಭೂವಿಜ್ಞಾನಿಗಳನ್ನ ಬಿಟ್ಟು ಕಳಿಸ್ತಾರೆ.
ಕೊಪ್ಪಳದ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಕಿಮ್ಸ್ ಆಸ್ಪತ್ರೆ ಈಗಾಗಲೇ ಬಹುದಿನಗಳ ಬೇಡಿಕೆ ಆಗಿತ್ತು. ಕಳೆದ ಸುಮಾರು ವರ್ಷಗಳು ಕಳೆದರೂ ಸಹಿತ ರೆಡಿಯಾಗಿರ್ತಕ್ಕಂಥ ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡುವಲ್ಲಿ ಇಲ್ಲಿನ ಸ್ಥಳೀಯ ಜನಪ್ರತಿನಿಧಿಗಳು ವೈಫಲ್ಯತೆ ಕಂಡು ಬರ್ತಾ ಇದೆ. ಕೂಡಲೇ ಇವತ್ತು ಕಿಮ್ಸ್ ಆಸ್ಪತ್ರೆ ಉದ್ಘಾಟನೆ ಆಗಬೇಕು, ಸಾರ್ವಜನಿಕರಿಗೆ ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ಕೆಲಸ ಆಗಬೇಕು. ಅದರ ಜೊತೆಗೆ ಏನು ನಮ್ಮ ವಿಜಯನಗರ ಜಿಲ್ಲೆ, ಇವತ್ತು ಬಳ್ಳಾರಿ ಜಿಲ್ಲೆ, ಇವತ್ತು ಸಂಬಂಧಪಟ್ಟಿರ್ತಕ್ಕಂಥ ಸಮೀಪದಲ್ಲಿರುವ ಎಲ್ಲ ತಾಲೂಕುಗಳಿಂದ ಸಾಕಷ್ಟು ರೋಗಿಗಳು ಇವತ್ತು ಕೊಪ್ಪಳ ನಗರಕ್ಕೆ ಆಗಮಿಸುತ್ತಿರುವುದರಿಂದ ಇವತ್ತು ಕಿಮ್ಸ್ ಆಸ್ಪತ್ರೆ ಉದ್ಘಾಟನೆ ಆದರೆ ರೋಗಿಗಳಿಗೆ ಅನುಕೂಲ ಆಗ್ತಕ್ಕಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗ್ತದೆ. ಅದ್ಯಾಕೋ ಇಲ್ಲಿಯ ಸ್ಥಳೀಯ ಜನಪ್ರತಿನಿಧಿಗಳು ಬರೀ ಭೇಟಿ ಕೊಡುವುದನ್ನು ಮಾತ್ರ ಮಾಡ್ತಾ ಇದ್ದಾರೆ. ಆದರೆ
ನಾನು ಟೆಂಟೇಟಿವ್ಲಿ ನಾನು ಮತ್ತು ಶಾಸಕರು ಸೇರಿ ಫೆಬ್ರವರಿ ಫಸ್ಟ್ ವೀಕು ಅಂತ ವಿಚಾರ ಮಾಡ್ತಾ ಇದ್ವಿ. ಆದರೆ ಫೆಬ್ರವರಿ ಫಸ್ಟ್ ವೀಕ್ ಆದ್ರೂ ಮುಖ್ಯಮಂತ್ರಿಗಳ ದಿನಾಂಕ ಬೇಕಾಗಿದೆ. ನಾವು ಟೆಂಟೇಟಿವ್ಲಿ ಫೆಬ್ರವರಿ ಫಸ್ಟ್ ವೀಕ್ ಅಂತ ವಿಚಾರ ಮಾಡಿ February first or second week CM ಅವ್ರನ್ನ ಕರೆಸಿ ಇದು ಎಲ್ಲ ಕಾರ್ಯಕ್ರಮ, ಇದನ್ನು ಬಿಲ್ಡಿಂಗನ್ನು ಉದ್ಘಾಟನೆ ಮತ್ತು ಇನ್ನೂ ಕೊಪ್ಪಳ ಜಿಲ್ಲೆಯಲ್ಲಿ ಭಾಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಉದ್ಘಾಟನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.